ಕೇಂದ್ರ ಹಣಕಾಸು ಸೇವೆಗಳ ಇಲಾಖೆ ವತಿಯಿಂದ ಹಣಕಾಸು ಸೇರ್ಪಡೆ ಪರಿಪೂರ್ಣತಾ ಅಭಿಯಾನ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಹೊದಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿಂದು ನಡೆಯಿತು. ಈ ವೇಳೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಸಾರ್ವಜನಿಕರಿಗೆ ಅರಿವು ಮೂಡಿಸಲಾಯಿತು.
ಸರ್ಕಾರ ಕಡೆಯಿಂದ ಒಂದು ಡೇಟ್ಸ್ ಎಲ್ಲ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸಿಬ್ಬಂದಿ ವರ್ಗ, ಪಂಚಾಯತಿ ಸಿಬ್ಬಂದಿ ವರ್ಗ, ಗ್ರಾಮದ ಮುಖಂಡರು ಜನರಿಗೆ ಅಂದಾಗ ಸ್ವಲ್ಪ ಅವ್ರಿಗೂ ಒಂದು ಅವೇರ್ನೆಸ್ ಬರುತ್ತೆ. ಮತ್ತೆ ಈ ಥರ
ನಿಮ್ಮ ಖಾತೆ ಯಾವುದೇ ಬ್ಯಾಂಕಲ್ಲಿ ಫೋನ್ ಮುಖಾಂತರ
60 ವರ್ಷ ಆದ್ಮೇಲೆ ಅವ್ರಿಗೆ ಪೆನ್ಷನ್.
ಫಲಾನುಭವಿ ಸಹ್ಯಾದ್ರಿ, ಬ್ಯಾಂಕ್ನಲ್ಲಿ ಖಾತೆ ಮಾಡಿಸುವುದರಿಂದ ದೊರೆಯುವ ಪ್ರಯೋಜನಗಳು ಸೇರಿದಂತೆ ವಿವಿಧ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ತಿಳಿಸಿದರು.
ಬೆನಿಫಿಟ್ಸ್ ಇದೆ ಅಂತನ್ಬಿಟ್ಟು ಝೀರೋ ಅಕೌಂಟ್ಸ್ ಎಲ್ಲಾನು ಆ ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಅದು ಒಂದು ಫ್ರೀ ಅಕೌಂಟ್ಸ್. ನಾವು ಝೀರೋ ಅಕೌಂಟ್ ಇವಾಗ ನಾವು ಬೇರೆ ಎಲ್ಲ ಬ್ಯಾಂಕ್ನಲ್ಲಿ ಪಾಸ್ಬುಕ್ ತೆಗಿಬೇಕಂದ್ರೆ 1000 ರೂಪಾಯಿ ಇರಬೇಕು ಮಿನಿಮಮ್. ಹಂಗಾಗಿ ಇವಾಗ ನಾವು ಪ್ರತಿಯೊಬ್ಬರೂ ಅಷ್ಟೇನೆ ಎಲ್ಲಾ ಸಾರ್ವಜನಿಕರು ಒಂದು ಫ್ರೀ ಅಕೌಂಟ್ಸ್ ಓಪನ್ ಮಾಡ್ಕೊಂಡ್ರೆ ಝೀರೋ ಅಕೌಂಟು ನಮಗೆ ಫ್ಯೂಚರ್ಗೂ ಯೂಸ್ ಆಗುತ್ತೆ.
ಅವ್ರಿಗೆ ಮಾತ್ರ 20 ರೂಪಾಯಿದು 2 ಲಕ್ಷ ಸಿಗುತ್ತೆ.
ಸ್ಥಳೀಯರಾದ ಈಶ್ವರಮ್ಮ, ಹೊದಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ 11 ಗ್ರಾಮಗಳು ಸೇರಲಿದ್ದು, ಎಲ್ಲ ಊರುಗಳಲ್ಲಿ ಸ್ವಸಹಾಯ ಸಂಘದ ಮಹಿಳೆಯರಿಗೆ ಸುರಕ್ಷಾ ಯೋಜನೆ ಬಗ್ಗೆ ಸಿಗುವ ಸೌಲಭ್ಯಗಳ ಕುರಿತು ಮಾಹಿತಿ ನೀಡಲಾಗುತ್ತಿದೆ ಎಂದರು.
ನಾವು ಸಹಾಯ ಸಂಘದ ಸದಸ್ಯರಿಗೆ ಮಾಹಿತಿಯನ್ನು ನೀಡಿ ಅವ್ರಿಗೆ ಅನುಕೂಲ ಆಗುವಂತೆ ಮಾಡ್ತಾ ಇದ್ವಿ.
ಕರ್ನಾಟಕ ಬ್ಯಾಂಕ್ ವ್ಯವಸ್ಥಾಪಕ ಪವನ್, ಬ್ಯಾಂಕ್ನಿಂದ ದೊರೆಯುವ ವಿವಿಧ ಪ್ರಯೋಜನಗಳ ಕುರಿತು ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದು ಹೇಳಿದರು.
JJVY, SBY, Atal pension regular ಆಗಿ ಎಲ್ಲ ಬಂದು ಮಾಡಿಸ್ಕೊಂತಾನೆ ಇರ್ತಾರೆ. ಈವನ್ ನಾವು ಕ್ಯಾಂಪ್ಸನ್ನು ನಡೆಸ್ತಾ ಇರ್ತೀವಿ ಹೊರಗಡೆ.
ನಿವೇದನೆ ಮಾಡ್ಕೊಂಡಿದ್ವಿ ಹಾಗೂ ಬ್ಯಾಂಕ್ ಮುಖಾಂತರ ಸ್ಥಳದಲ್ಲಿ ಅದಕ್ಕೆ ನೋಂದಣಿ ಕೂಡ ಮಾಡ್ಕೊಳ್ತಾ ಇದ್ದೀವಿ.
ಜಿಲ್ಲಾ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕ ಮಹದೇವ್ ಜೋಶಿ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಜೊತೆಗೆ ಸ್ಥಳದಲ್ಲೇ ನೋಂದಣಿ ಮಾಡಿಕೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಜನರು ಬ್ಯಾಂಕಿಗೆ ಹೋಗಿ ಅಲ್ಲಿ ವೇಟ್ ಮಾಡೋ ಕೆಲಸ ಇಲ್ಲ, ಇಲ್ಲಿ ಸ್ಥಳದಲ್ಲಿ ತಕ್ಷಣ ನೋಂದಣಿ ಆಗುತ್ತೆ. ಹಾಗೂ ಒಂದು ಸತಿ ಇದನ್ನು ನೋಂದಣಿ ಮಾಡ್ಕೊಂಡ್ಬಿಟ್ರೆ ಪ್ರತಿ ವರ್ಷ ಬ್ಯಾಂಕ್ ಖಾತೆಯಿಂದ ಇದು ಕಟ್ ಆಗಿಬಿಟ್ಟು ಗೌರ್ಮೆಂಟ್ಗೆ ದುಡ್ಡು ಹೋಗ್ತಾ ಇರುತ್ತೆ, ಇನ್ಶೂರೆನ್ಸ್ ಕವರೇಜ್ ಆಗ್ತಾ ಇರುತ್ತೆ. ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆಯಲ್ಲಿ 2 ಲಕ್ಷ ಮತ್ತು ಪ್ರಧಾನಮಂತ್ರಿ ಸುರಕ್ಷಾ ಬಿಮಾ ಯೋಜನೆಯಲ್ಲಿ 2 ಲಕ್ಷದ ಇನ್ಶೂರೆನ್ಸ್ ಇರುತ್ತೆ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಡಾ ಪ್ರವೀಣ್ ಸಿ ಬಾಗೇವಾಡಿ, ಕೋಲಾರ ಜಿಲ್ಲೆಯ 154 ಗ್ರಾಮ ಪಂಚಾಯಿತಿಗಳಲ್ಲಿ ಅಭಿಯಾನ ಹಮ್ಮಿಕೊಳ್ಳಲಾಗಿದ್ದು, ಈಗಾಗಲೇ 42 ಗ್ರಾಮ ಪಂಚಾಯಿತಿಗಳಲ್ಲಿ ಯೋಜನೆ ಯಶಸ್ವಿಯಾಗಿದೆ ಎಂದರು.
2 ಲ್ಯಾಕ್ ರುಪೀಸ್ ಅವ್ರಿಗೆ ಬರುತ್ತೆ. ಅದೇ ಥರ ಜೀವನ್ ಜ್ಯೋತಿ ಬಿಮಾ ಯೋಜನೆಗೆ 436 ರುಪೀಸ್ ಇಯರ್ಲಿ ಕಂತು ಕೂಡ 2 ಲಕ್ಷ ರೂಪಾಯಿ ಬರ್ತದೆ.